ನಮಸ್ಕಾರ.
ಕರ್ನಾಟಕಕ್ಕೆ welcome.
Thank you,
ಹೇಗಿದ್ದೀರಾ
Thank you.
fine sir, how are you?
Sir? ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಹೇಗಿದ್ರು?
ಏ ಸೂಪರ್ ಸರ್. ಕನ್ನಡ ಮಾತಾಡೋದು ನಮ್ಗೆ ಒಂಥರ ಕೇಳೋಕೆ ಇಂಪ ಆಗುತ್ತೆ, ಬೇರೆ ಭಾಷೆ.
ಕೇಳಕ್ಕೆ ಬೆಸ್ಟ್ ಟ್ರೈ ಮಾಡಿದ್ರು, ಗ್ರಾಮೆಟಿಕಲ್ ಮಿಸ್ಟೇಕ್ಸ್ ಕ್ಷಮಿಸ್ಬಿಡಿ please.
ಏ ಪರವಾಗಿಲ್ಲ sir, it's okay sir. Line man ಅಂತ ಒಂದು ನನ್ನ ಟೈಟಲ್ ಕೇಳ್ತಾರೆ, ನಂಗೆ ಅನ್ಸಿದ್ದೆ ಆಕ್ಚುಲಿ ನನ್ಗೆ ನನ್ನ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಒಬ್ರು ಚಿಕ್ಕಪ್ಪ line man ಆಗಿದ್ರೆ, ಅದು ನನ್ಗೆ ತುಂಬಾ ಕನೆಕ್ಟ್ ಆಯ್ತು.
Okay, thank you, thank you.
ಅಂಡ್ ಸಿನಿಮಾ ನೋಡಿದೆ, ನನ್ಗೆ ಸಖತ್ತು ಅಂದ್ರೆ ಹ್ಯೂಮರಸ್ ಆಗಿದೆ ಸಿನಿಮಾ. ಆಕ್ಚುಲಿ ಚಿಕ್ಕ ಹೆಳೆ ಇಟ್ಕೊಂಡು ಸಕ್ಕತ್ತಾಗಿ ಮಾಡಿದೀರಾ, ಅದು ನನ್ಗೆ ಬಹಳ ಇಷ್ಟ ಆಯ್ತು. ಅಂಡ್ ಈ ಥಾಟ್ ಹೆಂಗ್ ಹೊಳಿತು ಸರ್ ನಿಮ್ಗೆ? ಅಂಡ್ ಅವರು ಆಲ್ರೆಡಿ ತುಂಬಾ ಸಿನಿಮಾಗಳು ಇಪ್ಪತ್ತೈದು ಮೇಲೆ ಮಾಡಿದ್ದಾರೆ ಸಿನಿಮಾಗಳು, twenty five above cinema ಮಾಡಿದ್ದೀರಾ ನೀವು.
Almost twenty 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 fourth.
And Ram Gopal Varma ಅವ್ರ ಜೊತೆ ಬೇರೆ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಸೊ ಅಂತ ಹೀರೋನ ಹಾಕೊಂಡು ಒಂದು ಚಿಕ್ಕ ಒಂದು ಕಾನ್ಸೆಪ್ಟ್ ನ ಅಷ್ಟು ಚೆನ್ನಾಗಿ ಮಾಡೋಕೆ ಹೆಂಗ್ ಐಡಿಯಾ ಬಂತು?
ಅದ್ರ ಪ್ರತಿ ಸಿನಿಮಾಲ್ಲಿ ಏನಾದರೂ ಅಂದ್ರೆ ಯಾವಾಗಲೂ ರೈಟರ್ ಆಗಿ ಪ್ರತಿ ಸೀನಲ್ಲಿ ಒಂದು ಹೊಸದು ಹೇಳ್ಬೇಕು ಅನ್ನೋದು ಇರುತ್ತೆ ಎಲ್ಲ ರೈಟರ್ಗೆ. ಒಂದು ಸಿನಿಮಾದಲ್ಲಿ ಒಂದು ಹೊಸದು ಹೇಳಿದ್ರೆ ಸಾಕಿರುತ್ತೆ ಆ್ಯಕ್ಚುಲಿ, ಅದು ಫಾರ್ಮುಲಾ. ಒಂದು ಸಿನಿಮಾದಲ್ಲಿ ಒಂದು ಹೊಸ ವಿಷಯ ಹೇಳ್ಬೇಕು, ಪ್ರತಿ ಸೀನಲ್ಲೂ ಹೇಳ್ಬೇಕಾಗಿಲ್ಲ ಅಂತ. ಸೊ ಒಂದು ಸೈಂಟಿಫಿಕಲ್ ರಿಸರ್ಚ್ ಇತ್ತು, ಒಂದು ಡಬ್ಬದೊಳಗಡೆ ಒಂದಷ್ಟು ನೊಣಗಳನ್ನ ಹಾಕಿ ಒಂದು ಹೋಲ್ ಮಾಡಿ ಮುಚ್ಚಿಟ್ಬಿಡ್ತಾರೆ.
ಓಕೆ,
ಒಂದು ಹದಿನೈದು ದಿನ ಆದ್ಮೇಲೆ ಆ ಬಾಕ್ಸ್ ಓಪನ್ ಮಾಡ್ತಾರೆ, ಆ ನೊಣಗಳೆಲ್ಲ ಮೇಲ್ ಹೋಗಲ್ಲ, ಅಲ್ಲೇ ಇರ್ತವೆ.
ಅಲ್ಲೇ ಇರ್ತದೆ.
ಸೊ ನಾವು ನೀವು ಎಲ್ಲ we are stuck in that bottle ಅನ್ನೋದೊಂದು ಥಾಟ್ ಯಾವಾಗಲೂ.
Okay,
ಸೊ ಈಗಿನ ಇನ್ಸ್ಟಾಗ್ರಾಮು, ಯೂಟ್ಯೂಬು ಈ ಟ್ರೆಂಡಲ್ಲಿ we have lost the connection. ಆಕಾಶ ನೋಡಿ ಮಳೆ ಯಾವಾಗ ಬರುತ್ತೆ ಅಂತ ಹೇಳ್ತಾ ಇದ್ರು ರೈತರಿಗೂ ಇವಾಗಿನ ಮಕ್ಳಿಗೂ, ಈಗ ನಾವು ಭೂಮಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಬದುಕೋ ಕಾಲದಲ್ಲಿ ಆ ಕನೆಕ್ಷನ್ ಮಿಸ್ ಆಗಿದೆ ಅನ್ನೋದು ಒಂದು ಥಾಟ್. ಆಗ ಈ ಥರದ್ದು ಒಂದಷ್ಟು ಹ್ಯೂಮನ್ ಹ್ಯೂಮ್ಯಾನಿಟಿ ಮತ್ತು ಹ್ಯೂಮನ್ ಕೈಂಡ್ ಇನ್ಸಿಡೆಂಟ್ಸ್ಗಳನ್ನೆಲ್ಲ ಇಟ್ಕೊಂಡಾಗ ಈ ಥರದ್ದು ಒಂದು ಥಾಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಐಡಿಯಾ ಬರುತ್ತೆ ಅಷ್ಟೇ.
ಒಂಥರ ಈ ಸ್ಟಿಮ್ಯುಲೇಷನ್ ಬ್ರೇಕ್ ಮಾಡಿದಂತ ಅಲ್ವಾ?
ಹಾ, ಬ್ರೇಕ್ ಮಾಡ್ದಂಗೆ. ಸೊ ಆದ್ರೆ ಏನಂದ್ರೆ ನಮಗೆ ಅದನ್ನ ಸ್ಕ್ರೀನ್ ಪ್ಲೇ ಮಾಡೋದು ಕಷ್ಟ. You have a line, ಒಂದ್ ಲೈನ್ ಇದೆ, ಅದನ್ನ ಇಟ್ಕೊಂಡು ಇದನ್ನ ಪೂರ್ತಿ ಎರಡು ಅವರ್ಸ್ Cinema ಮಾಡೋದು ಬಹಳ ಕಷ್ಟ.
True. Two hours.
Then I saw Sulagitti Narasamma ಅಂತ, ಅವ್ರಿಗೆ ಪದ್ಮಶ್ರೀ ಅವಾರ್ಡ್ ಕೊಟ್ರು. Then that character inspired, Narasamma ಅನ್ನೋ ಕ್ಯಾರೆಕ್ಟ್ರು, ಆ ಥರದ್ದು ಒಂದು ಸೂಲ್ಗಿತ್ತಿ ಕ್ಯಾರೆಕ್ಟರ್ ಇಟ್ಕೊಂಡು ಇಡೀ ಕಥೆನ ಹೇಳಿದಾಗ ಎಲ್ಲವೂ ಫಾಲ್ ಇನ್ the places. ಹಂಗೆ ಹುಟ್ಟಿದ ಕತೆ ಅದು.
actually nice concept, ನಂಗೆ ಬಹಳ ಇಷ್ಟ ಆಯ್ತು concept.
Thank you, thank you.
And ನೀವು ಇದಕ್ ಮುಂಚೆ ಲವ್ ಸ್ಟೋರಿಗಳು, ಥ್ರಿಲ್ಲರ್ ಸಬ್ಜೆಕ್ಟು, ಕ್ರೈಮು ಎಲ್ಲ ವಿಲನ್ ಶೇಡು ಮಾಡ್ಬಿಟ್ಟಿದ್ದೀರಾ. ಸೊ ಕಡವರ್ ಸಿನಿಮಾ ಸಕ್ಕತ್ತಾಗಿದೆ. ನನ್ಗೆ ಗೊತ್ತಾಗಿಲ್ಲ ನೀವು ನೀವೇ ಅಂದ್ಬಿಟ್ಟು.
Oh, thank you.
ನನ್ಗೆ ಇವಾಗ ನಿಮ್ ಸ್ನೇಹಿತರು ಓ ಅವರೇನ ಇವರು ವಿಲನ್ ಸಬ್ಜೆಕ್ಟ್ ಮಾಡಿರೋ, ಸಕ್ಕತ್ ಇಷ್ಟ ಆಯ್ತು ನಂಗೆ ಆ cinema.
Thank you, thank you so much.
ಇಷ್ಟಪಟ್ಟ ಸಿನಿಮಾ ಅದು ಥ್ರಿಲ್ಲಿಂಗ್ ಅಲ್ಲಿ ಸೊ ಒಂಥರ ಮೈನ ಜುಮ್ ಅನ್ಸೋಂಥ ಸಿನಿಮಾ.
Forensic thriller.
ಯಾ ಹೌದು, ಈ ತರ ಎಲ್ಲ ಸಿನಿಮಾಗಳು ಮಾಡಿರೋರು. ಇದು ತುಂಬಾ ಸಿಂಪಲ್ ಆಗಿದೆ. ಸೊ ಅದನ್ನ ಡೈರೆಕ್ಟರ್ಸ್ ನಿಮ್ಗೆ ಹೇಳಿದಾಗ ನಿಮ್ಗೆ ಫಸ್ಟ್ ಥಾಟ್ ಏನ್ ಬಂತು ಅಂತ, ಹೆಂಗ್ ಬಂತು?
ಆಕ್ಚುಲಿ ಒರಿಜಿನಲ್ ಹೀರೋ ನಾನಲ್ಲ.
ಓಕೆ
ಓಕೆ, Raghu Raghu script ಮಾಡಿದ್ರು, ಸ್ಕ್ರಿಪ್ಟ್ ಫಿನಿಶ್ ಮಾಡಿದ್ರು.
Okay.
He was narrating and from somewhere I heard ಇಷ್ಟೊಂದು ಲೈನ್ ಇದೆ, line man ಅಂತ title, Purple Rock Entertainment, Yathish sir produce. I am very interested. ಏ ಇಲ್ಲಪ್ಪ, ಕನ್ನಡ ನಾನು ಕನ್ನಡ ಟ್ರೈ ಮಾಡ್ತೀನಿ. I will come, I will learn the dialect, Mandya slang ಅಲ್ಲಿ. Even if you know Kannada, Mandya slang ಇಲ್ಲಿ ಕತ್ಕೊಚ್ ಬರ್ತದೆ.
Okay. ಹಾ.
Sir, I do workshop. And then I said, this story needs be told in all languages, because in today's world and time, uh, we've really become so lost in our mobile phones and electricity. Uh, ಈ ತರ ಒಂದು subject is, uh, what film does is it's like a therapy. Um, you know, what you'll get in ten books, in two hours you can teach somebody. ಒಂದು life time in the experience, two hours ಅಲ್ಲಿ you can just, you know, induce it. That power cinema has. And when he narrated, he put his soul, heart, blood, water, everything. <laughs> um, and that's when I wanted to be part of it. I said, sir, he said, commercial ಎಲ್ಲ ಏನಿಲ್ಲ, ಫೈಟು, ಐಟಮ್ ಸಾಂಗು ಅದೇನಿಲ್ಲ ನಿಮ್ಗೆ.
ಅದು ಹಾ, ಹೌದು, ಏನು ಬೇಡ.
ಓಕೆ, I said, ಏನು, ಜಸ್ಟ್ ಗಿವ್ ಮೀ, ಏನಿದೋ ಅದು ಕೊಡು, I try and do my best.
ನಿಮ್ಗೆ ಅದು ಅನ್ನಿಸ್ತಿಲ್ವಾ, ಇದೆಲ್ಲ ಇಲ್ಲ ಬೇಕಿತ್ತ ಇದಕ್ಕೆ ಅಂತ ಅನ್ನಿಸ್ತಿಲ್ವಾ? ನೀವು ಅದನ್ನ ಮಾಡಿದ್ರಲ್ಲ.
Sir, ಬೇಡ ಸರ್, ಹೀರೋ ಆಕ್ಚುಲಿ ಕತೆ ಇದೆ.
ಹಾ.
Any today, no, we we come to one point thinking ಅಂತ ಬೇಕು ಅಂತ. As far as I know, some of the best films in India were made in Kannada. ನಾನು ಕಾಲೇಜಲ್ಲಿ ವೈಜಾಗ್ P U C P U C ಮುಗಿಸ್ಕೊಂಡು ಕಾಲೇಜಲ್ಲಿ ಚೆನ್ನೈ ಹೋಗಿದ್ದು. ಅಲ್ಲಿ ಫಸ್ಟ್ ಟೈಮ್ ಮುಂಗಾರು ಮಲೆ ಥಿಯೇಟ್ರಲ್ಲಿ ನಾನು, and hundred days housefull.
ಓ Okay.
Hundred day I am going with my friends, it's housefull. Life ಇಷ್ಟೇನೆ ಅಂತ ಒಂದು film I wanted to make myself, I couldn't. And then Lucia, so many films, you know, and then Tagaru is one film where I saw in theatre. And Om, my favorite film all time is uh, Om of uh, Upendra sir's Om. Uh, so it's been there for so long. So somewhere, uh, for me, the connection I have is Karnataka Nataka Sangha was my first performance ever. Uh, I was representing my university. Uh, Chandrasekhar Kambar ಅವ್ರದ್ದೇ ಒಂದು ಪ್ಲೇ ಗೋ ಚಂದ್ರದಾಸ್ ಅಂತ. I don't know if you heard of it. It's a very popular revolutionary play from the communist period. ಅದು ನಾನು R S Engineering College and Rangashankara and Mysore I had performed the play. So from there, first clap Kannada ಜನ ನನ್ನ ಕನ್ನಡ ಜನ ಅಲ್ಲೇ ನಾನು ಸಿಕ್ಕಿದ್ದು.
ಕನ್ನಡ ಫಸ್ಟ್ ಸಿಕ್ಕಿರೋದು.
And everybody came and they are putting garlands. ಏನು ಈ ಪ್ರೀತಿ, okay, if you are good, then this is what you get. So from then I been trying. One two films came, but ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. Then when I found this film, I said, and Raghu probably is one of the best human beings I've met. Not just director, as a person. Of course, he's very popular as a lyricist and all. As a person, very deep and simple understanding of life ಇದೆ. You know, he's he's got. So I'm like, someone like that only can make a film like this. You know, like a breezy. Um, if you sit and give message, no, it's like medicine. Medicine sweet ಅಲ್ಲಿ ಹಚ್ಕೊಂಡಿದೆ, people have it.
ಹೌದು.
So that's what Line Man is.
ನಾನು ಇವ್ರಿಗೆ ಇವರು ಬರೋಕ್ಕಿಂತ ಮುಂಚೆ ಕನ್ನಡದ ತುಂಬಾ ಜನ ಕತೆ ಹೇಳಿದ್ರು. ಅದೇ ಫೈಟು ಸಾಂಗು, ಅದೇ ಜಾನರ್ ಇದೆಯಾ ಅಥವಾ ಫೈಟ್ಸ್ ಇದೆಯಾ ಅನ್ನೋ ಥರದ ಡಿಸ್ಕಷನ್ ಬಂದಾಗ, ಸಿ ನೀವು ನಿಮ್ಮ ಲೈಫಲ್ಲಿ ಹೀರೋ, ನೀವು ಎವ್ರಿ ಡೇ ಯಾರ ಜೊತೆ ಹೊಡೆದಾಡ್ಬೇಕಾಗಿಲ್ಲ.
ಹೌದು, ಡಿಸ್ಕಸ್ ಮಾಡಿ.
ನಾವು ಹೊಡೆದಾಡ್ತಿರೋದು ಲೈಫ್ ಜೊತೆಗೆ.
ಹೌದು, ಕರೆಕ್ಟ್.
ಕತೆ ಅಂದ್ರೆ ಅದೇ ಅಲ್ವಾ? ನನ್ನ ಪ್ರಕಾರ ನನ್ಗೆ ಅದೇ. So when I met him, ಇವ್ರ ಕತೆ ಹೇಳಿದಾಗ ನಾನು ಫಸ್ಟ್ ಕೇಳಿದ್ದು ಕತೆ ಹೇಳ್ತಿಲ್ಲ. ಕತೆ ಈ ಹರ್ಡ್ the narration ಎಲ್ಲ ಆದ್ಮೇಲೆ ಇದ್ರಲ್ಲಿ ಫೈಟ್ ಇಲ್ಲ, ಸಾಂಗ್ ಇಲ್ಲ, ಏನಿಲ್ಲ, ನನ್ಗೆ ಅದೇ ಬೇಕು ಅಂತ. So that's the only thing I ಅದನ್ನೇ ಮಾಡ್ತೀನಿ ಅಂತ ಇಷ್ಟಪಟ್ಟಾಗ ಈಸಿ ಅದು. ಆಮೇಲೆ ಅಲ್ಲಿಂದ ಬಂದು ಮಂಡ್ಯ ಭಾಷೆ ಮಾಡ್ತಾರೆ ಅಂದಾಗ ಈ ಸಿನಿಮಾಗೆ ಅವ್ರು ನೀವು ನೋಡಿದ್ರೆ, ಸಿನಿಮಾದಲ್ಲಿ ನೀವು ನೋಡಿದ್ರೆ ಯಾವ ಊರು ಅಂತ ಗೊತ್ತಾಗಲ್ಲ. ಯಾವ ಊರು, ಯಾವ ಮಂಡ್ಯದ ಯಾವ ಚಂದಕ್ವಾಡಿ ಊರಿನ ಒಬ್ಬ line ಮ್ಯಾನ್ ತರನೇ ಕಾಣಿಸ್ತಾರೆ ಅವ್ರು. ಸೊ ಅದು So ಅದು ಬೇಕಾಗಿದ್ದಿದ್ದು ಅಷ್ಟೇ.
No, he made me like that. <laughs>
ಡಬ್ಬಿಂಗ್ ಸಹ ಅವರೇ ಅವರೇ.
ಇಲ್ಲ, ಡಬ್ಬಿಂಗ್ ಟ್ರೈ ಮಾಡಿದ್ರು.
No, I'm the talent ಇಲ್ಲ.
ಬಟ್ ಸೀರಿಯಸ್ಲಿ ಸರ್, ನನ್ಗೆ ಒಂದು ಇಷ್ಟ ಆಗ್ತಿರೋದಂದ್ರೆ ನೀವು ಕನ್ನಡನ ಮಾತಾಡೋಕೆ ಪ್ರಯತ್ನ ಮಾಡ್ತಿದ್ದೀರಾ ನಮ್ ಜೊತೆಗೀಗ, ಆ, ಅದು ನಮ್ಗೆ ಟಚ್ ಆಯ್ತು.
<laughs> ನನ್ ನನ್ಗೆ ತುಂಬಾ ಇಷ್ಟ. ನನ್ ಲ್ಯಾಂಗ್ವೇಜ್ ಇದೆ, ಒಂದು ಒಂದು ಪ್ರೀತಿ ಇದೆ.
ಹೌದು. ಹಾ.
ಆ, ನನ್ನ ಅಮ್ಮನವರು ಸ್ವಲ್ಪ ಕನ್ನಡ ಆ, ಮಾತಾಡ್ತಾರೆ.
ಹಾ.
ಅಮ್, ಈ ಕರ್ನಾಟಕ ಬಾರ್ಡರ್ ಅಲ್ಲೇ ನನ್ನ ಹಳ್ಳಿ, ಅಮ್ಮನವ್ರ ಹಳ್ಳಿ. So she used to speak, she used to watch a little bit of Kannada movies and ನನಗೂ ಕನ್ನಡ ಸಾಂಗ್ಸ್ ಗೊತ್ತು, used to keep listening. So there was always, it was there. The ನಾವು before uh, few years back, um, Telugu industry, Tamil industry, Malayalam industry, Kannada industry. Now, all the industries are one. Now there are only two: commercial industry, story oriented industry. ಈ language in the barrier completely erase ಆಗಿದೆ ಅಲ್ವಾ?
ಹೌದು.
ಆ?
ಎಸ್ಟರ್ಡೇ ಸಂಬಡಿ ಯಾರೋ ಕೇಳ್ತಾ ಇದ್ರು, ಇದು ನಿಮ್ದು ಕಂಟೆಂಟ್ ಸಿನಿಮಾ, ಇದು ಚೆನ್ನಾಗಿ ಹೋಗತ್ತೆ ಅಂತ.
ಆ.
ನಾನು ಹೇಳ್ದೆ, ಎಲ್ಲಾ ಸಿನಿಮಾಲು ಇರ್ಬೇಕಾಗಿದ್ದ content.
ಆ.
There is no cinema called content cinema, commercial
<laughs> Commercial cinema.
content cinema ಬೇರೆ.
commercial ಸಿನಿಮಾಲು there should be a content, that's how cinema should be ಅಂತ ನನ್ನ.
Content, correct.
ಅದನ್ನ ಹೆಂಗ್ ತಗೊಂತಾರೆ ಅನ್ನೋದು, ಕಂಟೆಂಟ್ ಇದೆ ಇಲ್ಲ ಅನ್ನೋದು ಡಿಪೆಂಡ್.
ಸರ್, ನೀವು ನಾವು ಚೋಮನ ದುಡಿನೂ ನೋಡಿ ಹತ್ತಿದೀವಿ, ಮುಂಗಾರು ಮಳೆನೂ ನೋಡಿ ಹತ್ತಿದೀವಿ.
ಹೌದು,
ಒಳ್ಳೆ ಸಿನಿಮಾ ಮಾಡಿದ್ರೆ ಈ ಜನ ಯಾವತ್ತೂ ನೋಡ್ತಾರೆ ಅನ್ನೋದು ಒಂದು ನಂಬಿಕೆ ಮೇಲೆ ಇಷ್ಟು ಸಿನಿಮಾಗಳಾಗ್ತಿರೋದು.
ಹಂಡ್ರೆಡ್ ಪರ್ಸೆಂಟ್. ನನ್ಗೆ ಇನ್ನೊಂದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿತ್ತು ಅಂದ್ರೆ ಜಯಶ್ರೀ ಮ್ಯಾಮ್.
ಹೌದು,
ಅವ್ರನ್ನ ಅಂದ್ರೆ ಅಂತ legend actor and singer, so ಅವ್ರನ್ನ ಹೆಂಗ್ ಒಪ್ಸಿದ್ರು ಈ ತರ ಕ್ಯಾರೆಕ್ಟರ್ಗೆ? ಅವ್ರು ಆರಾಮ್ ಒಪ್ಕೊಂಡ್ರ ಮಾಡಕ್ಕೆ ಅಂತ?
ಅವ್ರು ನಾನ್ ಕತೆ ಹೇಳಕ್ ಹೋದಾಗ ಎರಡು ದಿನ ಮನೆಯಿಂದ ಈಚೆ ಕಳ್ಸಿದ್ರು.
ಓಕೆ,
ನಿನ್ ಕತೆ ಹೇಳ್ಸಿ ನಮ್ಮ ಕತೆ ಕೇಳಿ ಅಂದೆ. ನಾನು ಸಿನಿಮಾನೇ ಮಾಡಲ್ಲ ಅಂದ್ಮೇಲೆ ಕತೆ ಯಾಕೆ ಕೇಳಿ ಅಂತ ಅವರು ಎರಡ್ ಸಲ ಕಳಿಸ್ಬಿಟ್ರು.
ಹೌದು ಹೌದು, ನಮ್ಗೆ ಇಷ್ಟ ಆಗುತ್ತೆ.
ನಾನು ಕೇಳಲೇ ಇಲ್ಲ ಅವ್ರ ಕತೆ. ಕೊನೆಗೆ ಮತ್ತೆ ಯಾರನ್ನೋ ಕರ್ಕೊಂಡು ಹೋಗಿ ಅವ್ರು ಹೇಳಿದ್ರು ನಾನು ಸಿನಿಮಾನೇ ಮಾಡಲ್ಲ ಅಂತ. ಅವ್ರಿಗೆ ನಾಟಕದಲ್ಲಿ ತುಂಬಾ ಬ್ಯುಸಿ ಅವರು. ಅವ್ರು ಇಂಡಿಯಾ ಪೂರ್ತಿ ಪ್ರಪಂಚ ಪೂರ್ತಿ ಓಡಾಡ್ತಾ ಇರ್ತಾರೆ. ಐದ್ ನಿಮಿಷ ಕೇಳಿ ಅಂತ. ಐದ್ ನಿಮಿಷ ನಾನು ಮಾಡಲ್ಲ, ಬಟ್ ಕೇಳ್ತೀನಿ ನಿನ್ಗೋಸ್ಕರ, ಎರಡ್ ಸಲ ಬಂದಿದ್ಯಾ ಮನೆ ಮುಂದೆ ಅಂತ ಐದ್ ನಿಮಿಷ ಟೈಮ್ ಕೊಟ್ರು. ಐದೇ ನಿಮಿಷ ನಾನು ಹೇಳಿದ ಕತೆ, ಆರನೇ ನಿಮಿಷ ನಾನು ಮಾಡ್ತೀನಿ ಅಂದ್ರು. ಅವ್ರು ಅಷ್ಟೇ ಕೇಳಿದ್ರು ಕತೆ. ಅವ್ರು ಹೇಳಿದ್ರು ಆರನೇ ನಿಮಿಷ ಕತೆ ಕೇಳಿ ಆರು ದಿನ ಕಾಲ್ ಶೀಟ್ ಬೇಕಾಗುತ್ತೆ, ನಾನು ಮಾಡ್ತೀನಿ, ನಾನು ಬರ್ತೀನಿ ಅಷ್ಟೇ, ಯಾವಾಗ ಬೇಕು ಡೇಟ್ ಹೇಳು, ಇಷ್ಟೇ ಹೇಳಿದ್ರು ಅವರು. ಅವರಿಗೆ ಏನಾಗುತ್ತೆ, ಆ ಲೆವೆಲ್ಲಿಗೆ ಹೋದಾಗ ಅವರು ನಿಮ್ಗೆ ಒಂದು ಎಳೆ ಕೇಳಿದ್ರೆ ಸಾಕು, ಇದ್ರಕ್ಕೆ ಏನ್ ಜೀವ ಇದೆ, ಏನ್ ಮಾಡ್ಬೋದು, ಎಲ್ಲಿಗೆ ಹೋಗುತ್ತೆ ಈ ಸಿನಿಮಾ ಅನ್ನೋದಷ್ಟು ನಾಲೆಜ್ ಇರುತ್ತೆ. ಅವರು ಈ ಸಿನಿಮಾದ ಇವ್ರು ಹೀರೋ ಆದ್ರೆ ಆಕ್ಚುಲಿ ಹೀರೋಯಿನ್ ಅವರು ಸಿನಿಮಾದಲ್ಲಿ ಅವರು.
ಹೀರೋಯಿನ್ ಸಚ್ ಅನ್ ಎಕ್ಸ್ಪೀರಿಯನ್ಸ್ ಲೆಜೆಂಡ್ ಅಲ್ವಾ? ಬಟ್ ಚಿಕ್ಕ ಹುಡುಗಿ ತರ, ಡೆಬ್ಯೂ ಫಿಲ್ಮ್ ತರ ಇಂಟ್ರೆಸ್ಟ್, ಎಂಥೂಸಿಯಾಸಮ್ ಅಲ್ಲಿ, the way she perform, very inspiring personality.
ಆ ಸ್ಕ್ರಿಪ್ಟ್ ಕೊಟ್ರೆ ಅವರಿಗೆ ಅವ್ರು ಕರೆಕ್ಟ್ ಇರ್ಬೇಕು ಹ್ಯಾಂಡ್ ರೈಟಿಂಗ್ ಇಂದ. ಅವ್ರು ರೆಡಿ ಆಗ್ತಾ ಇದ್ರು, ಅವರು ಕೂತ್ಕೊಂಡು ಡೈಲಾಗ್ಸ್ ಎಲ್ಲ ರೆಡಿ ಆಗಿ ಆ ಒಂದ್ ಶಾರ್ಟ್ ಮಾಡಿದ್ಮೇಲೆ ನೀವು ನಮ್ಮಲ್ಲ ಒಂದ್ ಶಾರ್ಟ್ ಆಕ್ಟ್ ಮಾಡ್ತಿದ್ರು ಇಂಟರ್ವಲ್ ಬ್ಲಾಕ್, ಒಂದ್ ಮೂವತ್ ಜನ ಆರ್ಟಿಸ್ಟು, ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇದೆ, ನಾನು ಕಟ್ಟೆ ಹೇಳೋದ್ ಮರ್ತ್ಬಿಟ್ಟಿದೀನಿ, ಅವರೆಲ್ಲ ಚಪ್ಪಾಳೆ ಹೊಡಿತಾ ಇದ್ದಾರೆ ಆರ್ಟಿಸ್ಟ್, ನಮ್ಮ ಆರ್ಟಿಸ್ಟ್ಗಳು.
ಈಗ ನಿನ್ನ ಬಾಡಿ ಮಾತ್ರ ಅಲರ್ಟ್.
ಸೊ ಆ ತರ ಪರ್ಫಾರ್ಮ್ ಮಾಡಿ ಅವರು ಕಟ್ಟೆ ಹೇಳಲ್ವಾ ಅಂದ್ರು, ಸಾರಿ ನೆಕ್ಸ್ಟ್ ಅಂದ್ರು.
Stage play ತರ.
ನನ್ಗೆ ಅವ್ರು ಮಾಡಿದ ಪರ್ಫಾರ್ಮ್ ಮರ್ತೋಯ್ತು ನನ್ಗೆ ಏನ್ ಹೇಳ್ಬೇಕಂತ, ಬ್ರೇಕ್ ಬ್ರೇಕ್ ಅಂತ ಹೊರಟೋಗ್ಬಿಟ್ಟೆ ನಾನು. ಆ ತರ ಆರ್ಟಿಸ್ಟ್. ಅದು ನಮ್ ಪುಣ್ಯ. ನಾನು ನನ್ನ ಫಸ್ಟ್ ಸಿನಿಮಾದಲ್ಲಿ ದತ್ತಣ್ಣ ಅಂತ ಅವ್ರ ಜೊತೆ ಕೆಲಸ ಮಾಡಿದೆ. ಸೊ ಇವಾಗ ಬಿ ಜೆ ಶ್ರೀ ಅಮ್ಮ ಅಂತ ಅವ್ರ ಹತ್ರ, ಯಾಕೆಂದ್ರೆ ಈ ಸಿನಿಮಾದ ಕ್ಯಾರೆಕ್ಟರ್ ಬರ್ದಾಗ ನಾನು ಶಿವನ್ ಸೂಲ್ಗಿತ್ತಿ ಶಾರದಮ್ಮ ಅಂತ ಬರ್ದಾಗ ನಂಗೆ ಬಿ ಜಯಶ್ರೀನೇ ಇದ್ದಿದ್ದು ತಲೆಯಲ್ಲಿ. ನಾವು ಹಂಗೂನು ಅವರು ನಾನು ಮಾಡಲ್ಲ ಅಂತ ಕಳಿಸಿದ್ಮೇಲೆ I tried Lakshmi ಅವರು, ಬಿ ಸರೋಜಾದೇವಿ, ಎಲ್ಲಾರ್ನು ಒಂದ್ ರೋಲ್ ಕೇಳೋಣ ಅಂತ ಎಲ್ಲ ರೆಡಿ ಆಗಿದ್ದೆ. ಬಟ್ ಯಾಕೋ ಮತ್ತೆ ಸ್ಕ್ರಿಪ್ಟ್ ಓದಿದಾಗ ಅವರೇ ಮಾಡ್ಬೇಕು ನನಗೆ ಅಂತ ಮತ್ತೆ ಅವ್ರ ಅವ್ರ ಕೈಲೇ ಹೋಗಿದ್ದು.
ಅಂಡ್ ಸರ್, ಹೇಗಿತ್ತು ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಕ್ಟ್ ಮಾಡಿದ್ದೆಲ್ಲ?
Sir, there's a saying, uh, known is the hand, unknown is the ocean ಅಂತ. Um, you know, at that age, um, ತುಂಬಾ she has a number of physical own Chandakvadi ಅಂತ ಒಂದು ಚಿಕ್ಕ ಹಳ್ಳಿ, ಅಲ್ಲಿ ಹೋಗಿ ಏನ್ ಪ್ರಾಪರ್ ರೆಸ್ಟ್ ರೂಮ್ ಇಲ್ಲ, no proper place to stay. She was, you know, she was there. I felt, what is this over action we do, you know, as youngsters, ಏ ನನ್ಗೆ ಇದ್ ಬೇಕು ಅದ್ ಬೇಕು ಅಂತ. She says, when you want to when you want to make art, ಆ ಕಳ ಮೂಡ್ಲೆ ಹೋಗಿದ್ದೆ, you don't need anything else. Big learning from her. And like I said, ಚಿಕ್ಕ ಹುಡುಗಿ ತರ ಡೈಲಾಗ್ ನೋಡಿದ್ದು Like, ma'am, no, first first film or last film, any film, you have to put same amount of and uh, the love she gave all of us. Uh, ಪ್ರೀತಿ ಒಂದು ಸಿಕ್ಕಿತು, let it be Raghu or me or everybody. She treated everybody like her grandchildren. So that that is an experience for lifetime experience. Madam ಅಲ್ಲಿ ಡಿ ಜೆ ಶ್ರೀ ಮೇಡಮ್ ಅಲ್ಲಿ work. See, and I'm from theatre. ನಾನು ನಾಟಕ ಹಚ್ಕೊಂಡೇ ಬಿಗಿನ್ ಮಾಡಿ. So for me it is like, you know, I know I was telling him, at least for this, thank you. You know, for me it's done. Whatever I wanted to get from this film, hit or not, I have in this, just to be performing with her and be doing this.
Super super. And ಈಗ ಹೆಜ್ಜೆ ಇಟ್ಟಿದ್ದೀರಾ, ಸೊ ಫಸ್ಟ್ ಸಿನಿಮಾ ಅಂತ ಹೇಳ್ಬೋದು ಕನ್ನಡದಲ್ಲಿ. ಸೊ ನೆಕ್ಸ್ಟ್ ಬಂದ್ರೆ ಆಫರ್ಗಳು ಮಾಡ್ತೀರಾ ಹೇಗೆ, ಏನ್ plan?
A hundred percent, hundred percent. Uh, they're coming. Uh, but they're, they, I'm looking for the right script. Um, see, there are so many Kannada actors. Three, three Kannada actors ಇದೆ. They're acting in like Yash sir, or even recently Shivraj Kumar sir acted in Jailer. So the, the there's a mixed industry. So uh, ನನಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ. ಜನ ಆಡಿಯನ್ಸ್, ಕನ್ನಡ ಜನ ಆಡಿಯನ್ಸು ಟ್ರಸ್ಟ್ ಮಾಡಿ ಟಿಕೆಟ್ ತೊಳ್ಕೊಂಡ್ಮೇಲೆ they go and see some quality, something interesting I should do. I don't want to get into, you know, five films, M G Road apartment ತಗೊಳ್ಳಿ. That is not the plan. <laughs> You get it? The, the idea is not to, the idea is to make memorable. Say, this one film, Line Man, for lifetime, Kannada audience will give me that respect. You know, ಆ ಪ್ರೀತಿ ಮೇಂಟೈನ್ ಮಾಡಿದ್ರೆ I have to give them a film almost good enough or something close to that. So I'm listening, if there's a good script, please come. I'm available.
ಯಾರ ಜೊತೆಗೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಇದೆಯಾ ನಮ್ ಕನ್ನಡ ಇಂಡಸ್ಟ್ರಿಲಿ ಯಾರು ಹೀರೋಗಳು?
Kannada industry, tough question. <laughs> uh, my favorite director is uh, Pavan. He made uh, Lucia and Pavan Kumar.
Pavan.
I, um, in fact, uh, Life Ishtene movie rights ನಾನು ಹಚ್ಕೊಂಡು ರೀಮೇಕ್ ಮಾಡ್ಬಾರ್ದು ಅಂತ I tried, didn't happen.
oh Okay.
<laughs> Yeah, almost when the film released. Um, so it's one of my favorite directors, and of course, uh, um, uh, Rishab Shetty. He's today anywhere in India you go, Kantara, Kantara, and our roots ಅಲ್ಲಿ ಏನ್ story he makes, no, it's so beautiful. And of course, uh, Garuda Gamana Vrishabha Vahana is one of my favorite films. Uh, it's a beautiful film, more than uh, you know the commercial films that uh, that they make. I really like that film that they made. Uh, Onde Mutta Katha, Onde Mutte Katha also I really uh, Mutte Katha.
ಒಂದು ಮುಟ್ಟೆ ಕತೆ, Raj B Shetty.
Raj B Shetty. Now even this new director Hemant, he made uh, Saptaswara, beautiful.
ಆ Saptasagara Danchi.
So there are a lot of good directors. In fact, Prashant Neel. Prashant Neel ನನಗೂ ಒಂದು ಟೆನ್ ಇಯರ್ಸ್ ಅಲ್ಲಿ ಗೊತ್ತು, friend's brother. So I used to tell him, what film you are making now, one role, Prashant.
ಬೇಗ ಸಿಗ್ಬೇಕಲ್ಲ, ಮಾಡ್ಬೇಕು
Because uh, before uh, K G F ಮುಂಚೆ almost five, six years, whenever you met him, he was like making a film, making film. What? Yeah, so long you're making a film, and then he made a, not a film, he made a, mm, what do you say, a dinosaur.
Classic.
<laughs>
ತೆಲುಗುನಲ್ಲಿ ರಾಜಮೌಳಿ ಸರ್ ಇದ್ದಂಗೆ ಅವರು ತೆಗಿತಾ ಇರ್ತಾರೆ ತೆಗಿತಾ ಇರ್ತಾರೆ.
Exactly.
ಅಂಡ್ ವೆರಿ ಅಂದ್ರೆ ನನ್ಗೆ ಬಹಳ ಇಷ್ಟ ಆಯ್ತು ಸರ್, ಇಷ್ಟು ಸಿನಿಮಾ ನೋಡಿದೀರಾ ಕನ್ನಡ ಸಿನಿಮಾ, ಅದ್ರ ಬಗ್ಗೆ ಹೇಳ್ತಾ ಇದ್ದೀರಾ, ಮಾತಾಡ್ತಿದ್ದೀರಾ.
And ನನಗೂ ಸಿನ್ ಸಿನಿಮಾ ಪಿಚ್ಚಿ, what you say?
ಹುಚ್ಚು.
ಹುಚ್ಚು.
ಹುಚ್ಚು ಹುಚ್ಚು ಹುಚ್ಚು.
ನನಗೂ ಸಿನಿಮಾ ಅಂತ ಹುಚ್ಚು. From lot of films, but I'm not remembering, you know, so many of, lot of Rajkumar sir's films, Ambareesh sir's films also I've watched, keeps coming on T V.
ಈಗ ಈ ಮಂಡ್ಯ ಸ್ಲ್ಯಾಂಗ್ ಕಲಿಯಕ್ಕೆ ಅದು ಯಾವ್ದೋ ಮಂಡ್ಯ ಸ್ಲ್ಯಾಂಗ್ ಅಲ್ಲಿರೋ ಪಿಕ್ಚರ್ ಎಲ್ಲ ನೋಡ್ಕೊಂಡ್ಬಿಟ್ಟಿದ್ರು.
<laughs> ಎಷ್ಟು ಕಾಲಮೇ ಅಲಕ್ಲ.
ಸೂಪರ್ ಸರ್, ಸೂಪರ್, ಬಹಳ ಖುಷಿ ಆಗುತ್ತೆ. ಅದು ಕನ್ನಡ ಭಾಷೆಯನ್ನು ಕಲಿಯೋದ್ರ ಜೊತೆಗೆ ಮಂಡ್ಯ ಭಾಷೆ ಕಲ್ತ್ಕೊಂಡಿದ್ದಾರೆ ಬಹಳ.
ಅದು ತುಂಬಾ ಕಷ್ಟ ಇದೆ, ಯಾಕೆಂದ್ರೆ
Oh, it's very tough, tongue twisters.
ಹಾ
ಬೈಗಳು ಏನಾದ್ರು ಕಲ್ತಿದ್ದೀರಾ?
ಇಲ್ಲ ಇಲ್ಲ.
ಇಲ್ಲ.
ಆಮೇಲೆ ನಮ್ ಹುಡುಗ ಎಲ್ಲ ಇರಲ್ಲ, ಇವ್ರು ಯಾರೋ ಬೈದ್ಬಿಟ್ರೆ ಕಷ್ಟ.
ಇಲ್ಲ, ಮಂಡ್ಯದವ್ರು ಮಾತಾಡೋದೇ ಹಂಗಲ್ವಾ? ಅಂಬರೀಶ್ ಸರ್ ಬೈಯಿಂದ ಬೈಯಿಂದ ಶುರು ಮಾಡ್ತಾರೆ.
ಹೌದೌದು.
ಆತರ ಏನಾದ್ರು ಸ್ಲ್ಯಾಂಗ್ಸ್ ಏನಾದ್ರು ಯೂಸ್?
ಬಡ್ಡೆ ಅಂತದೆ ಯಾಕಲ್ಲ ಇವೆಲ್ಲ ಕಲಿತೀನಿ.
ಯಾಕಲ ಮಂಡ್ಯದದೆ.
ಸೂಪರ್. line man ಅಂತ ಬರೋದಾದ್ರೆ ಸರ್, ಆ ಕ್ಯಾರೆಕ್ಟರ್ಗೆ ನೀವು ಹೊಂದ್ಕೋಬೇಕು ಅಂದ್ರೆ ಏನಾದ್ರು ಪ್ರಿಪರೇಷನ್ ಅಂದ್ರೆ ಲೈನ್ ಮ್ಯಾನ್ಸ್ ನಾವು ಮೀಟ್ ಮಾಡೋದು ಆತರ ಏನಾದ್ರು ಮಾಡಿದ್ರೆ?
ಸ್ಟಾರ್ಟಿಂಗ್ ಅಲ್ಲಿ ನಾನು ಆ, ತೆಲಂಗಾಣ ಲೈನ್ ವುಮನ್ ಅಂತ ಒಂದು ಯೂಟ್ಯೂಬ್ ವಿಡಿಯೋ ವೈರಲ್ ಆಯಿತು. ತೆಲಂಗಾಣ ಲೈನ್ ವುಮನ್, ಆ ಲೈ ಆ ಪೋಲ್ ಕ್ಲೈಂಬಿಂಗ್ ವಿಡಿಯೋಸ್ ಅಂತ ನೋಡ್ಕೊಂಡು, okay, I am also going to climb a pole ಅಂತ. ಈ ಎಲೆಕ್ಟ್ರಿಕಲ್ ಪೋಲ್ ಇದೆ, ಆ, ಕಬ್ಬ.
ಕಂಬ
ಆ, ರಘು ಸೆಡ್, ಏ ಬೇಡಪ್ಪ, ಅದೆಲ್ಲ ಇಲ್ಲ ಸಿನಿಮಾದಲ್ಲಿ.
ಸಿನಿಮಾದಲ್ಲಿ.
No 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 no, ನಾನು ಮಾಡ್ತೀನಿ. Started climbing half way up, not able to go up, not able to come down, stuck in middle.
ಮೊದಲನೇ ಸ್ಟಕ್ ಆಗ್ಬಿಟ್ಟು.
Uh, so things like that here, there, some stupid things I did. But uh, I more I focused on trying to get the local flavor. ಆ ಚಂದಕ್ವಾಲಿಟಿಯಿಂದ ಜನ, ಜನಂದ ಲೈಫ್ ಸ್ಟೈಲು, ಆ ಜನಂದ ಒಂದು ಒಂದು body language. They have one very casual body language. ಶಾಪಲ್ಲಿ ಬೀಡಿ ಕುಡಿದ್ಬಿಟ್ಟು, ಏನ್ ಪಾ ಶೂಟಿಂಗ್ ಏನ್ shooting? <laughs> So it's just trying to work on that.
Actually ಆ ಪ್ರಿಪ್ರೇಷನ್ ಆಕ್ಟರ್ಗಳು ಮಾಡ್ತಾರಲ್ಲ, ನನಗೆ ಈ ಸಿನಿಮಾದಲ್ಲಿ ಬೇಕಾಗಿದ್ದು ಏನು ಅಂದ್ರೆ ಲೈನ್, ಆ ಕ್ಯಾರೆಕ್ಟರಿನ ಕ್ಯಾರೆಕ್ಟರಿಸ್ಟಿಕ್ ಏನು ಅದು ಬೇಕಾಗಿತ್ತು. ಫಸ್ಟ್ ಡೇ ಶೂಟ್ ಮಾಡ್ಬಿಟ್ಟು ಕ್ಯಾರವ್ಯಾನ್ ಬಂದ್ರು, ನನ್ಗೆ ಅನ್ಸುತ್ತೆ ನನ್ಗೆ ಅವನು ನಟ ಸಿಗ್ತಾ ಇಲ್ಲ ನನ್ಗೆ, ನನ್ಗೆ ನನ್ಗೆ ಅನಿಸ್ತಾ ಇದೆ ನಾನು ಮಾಡುವಾಗ ನಾನು ಇನ್ನೂ ಆ ನಟ ಆಗಿಲ್ಲ ಅಂತ. ನಾನು ಹೇಳ್ದೆ, ನಟ ಅಂದ್ರೆ ಹಿಂಗಿರ್ತಾನೆ, ಅವನು ಜನ ಅಂದ್ರೆ ಇಷ್ಟ, ಜನಕ್ಕೆ ಅವನಂದ್ರೆ ಇಷ್ಟ, ಆ ಥರದ ಕ್ಯಾರೆಕ್ಟರು.
Very loving person.
ನಂಗೆ ಸೆಕೆಂಡ್ ಡೇ ಗೊತ್ತಾಗೋಯ್ತು line man ಅಲ್ಲಾಗಿದೆ ಆಕ್ಚುಲಿ, ಹಂಗ್ ಬೇಕಾಗಿದ್ದಿದ್ದು ನಮಗೆ.
No, it it took me some time um, because I had a version of the characterization. ನಟ ಅಂತ ಈ ತರ ಎಂದು ಒಂದು ಇಮ್ಯಾಜಿನೇಷನ್ ಇರುತ್ತೆ. No, he came, he broke. No, ನಟ is a very loving person. ನಟ ಅಂದ ಪ್ರೀತಿ or the way he is with people, ತುಂಬಾ ಕಂಪ್ಯಾಷನ್, ತುಂಬಾ ಲವ್ ಅಂಡ್ ಲೈಕ್ ರಘು ಏನೋ ನಟ. He said it comes from inside. ಒಳಗಡೆ ಬರ್ಬೇಕಲ್ವಾ ಅದು.
ಬರ್ಬೇಕು.
Then I did a lot of rewiring that you can't like, because dialogues you can say, ಈ ಕಣ್ಣು ಕಣ್ಣಲ್ಲಿ ಬರ್ತಾ ಎಮೋಷನ್ ಅದಲ್ವ, that you can't fake, that you need to really have some kind of you know compassion and ಜಾಲಿ ಹೃದಯ ಬೇಕು.
ಕಣ್ಣು.
That you will have. It is very tough for me.
And ಕೊನೆಯದಾಗಿ ಕೇಳಿದ್ರೆ, ಈಗ ಇಷ್ಟೊತ್ತು ನಾವು ಕಾಮಿಡಿ ಬಗ್ಗೆ ಮಾತಾಡಿದ್ವಿ, ಸಿನಿಮಾದ ಕಂಟೆಂಟ್ ಬಗ್ಗೆ ಮಾತಾಡಿದ್ವಿ. ಇದರಿಂದ ಒಬ್ಬ ಲೈನ್ ಮ್ಯಾನ್ ಅವರ ಜೀವನ ಹೆಂಗಿರುತ್ತೆ ಅಂದ್ರೆ ಎಷ್ಟು ಕಷ್ಟ ಇರುತ್ತೆ. ಅವರು ಬೆಳಗ್ಗೆ ಹೋಗ್ಬೇಕಾದ್ರೆ ನಾವು ರೆಡಿಯಾಗಿ ಹೋಗ್ತಾರಂತೆ, ನಾನು ಮತ್ತೆ ಬರತ್ತೀನೋ ಬರಲ್ವೋ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಹೋಗ್ತಾರಂತೆ.
Correct.
ಅಷ್ಟು ಟಫ್ ಜಾಬ್ ಅದು. ಅದ್ರ ಬಗ್ಗೆ ನಿಮ್ಗೆ ಆ, ನೀವು ಕೇಳಿರೋದು ನೋಡಿರೋದು.
ಆಕ್ಚುಲಿ ಹೈಲೈಟೇ ಆಗಿದ್ದಲ್ಲ you know about this line man. ಏನ್ ಸಿನಿಮಾ ನೋಡಿ ನೀವು, police, fire fighter, doctor, Pokiri, rowdy, mechanic ಅಂತ, but nobody cared about a line man who so important, vital in our society. Light man line man ಇಲ್ಲ ಅಂದ್ರೆ current half an hour current ಇಲ್ಲ ಅಂದ್ರೆ hello sir, hello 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 hello. Recently Hyderabad ನಾನು line man one event conduct ಮಾಡಿ, ರಿಯಲ್ ಲೈಫ್ ಲೈನ್ ಮ್ಯಾನ್ ಸನ್ಮಾನ ಮಾಡ್ಲಿಕ್ಕೆ ತಗೊಂಡ್ ಬಂದ್. So that man, line man on stage, he said, sir, ನನ್ಗೆ ಏನ್ ಬೇಕು, ಏನ್ ಬೇಕಲ್ಲ, only one thing, some respect. Current ಹೋಗಿದ್ರೆ ಮನೆಯಲ್ಲಿ ನಾಲ್ಕು ಫೋನು, ಸರ್ ಕರೆಂಟ್ ಬಂತ, ಮಿಕ್ಸಿ
ಬೈತೀರಾ?
ಹಾ, ಮಿಕ್ಸಿ.
ಮಾಡಿದ್ದು, ವರ್ಕ್ ಫ್ರಮ್ ಹೋಮ್ ಮಾಡಿದ್ದು, ಗೇಮ್ ಮಾಡಿದ್ದು, everybody is just calling on. ನಾನು ಒಂದು ಹ್ಯೂಮನ್, ನಾನು ಒಂದು ಮನುಷ್ಯ, ನನಗೂ ಬೈಕ್ ಏನೋ ಬೈಕ್ ಓಡಿಸ್ತಾ ಇದ್ದು ಅವ್ರು ಹಾಫ್ ಅನ್ ಅವರ್ ಆಯಿತು ರೀಚ್ ಆಗಿ, ಏನ್ ವರ್ಷನಾ ಏನ್ ನೋಡ್ಕೊಂಡು ಕರೆಕ್ಟ್ ಮಾಡಿದಲ್ವಾ.
ಓಡಿಸ್ತಾ ಇರ್ತೀವಿ.
So that really touched my heart. So I think ಈ ಎಸೆನ್ಷಿಯಲ್ ವರ್ಕರ್ಸ್ ಅನ್ನೋ ಒಂದು ಲಿಸ್ಟ್ ಬರಲ್ಲ, no, the first is line man, and it's a tribute to line man. It's our tribute to line man.
ಅಂದ್ರೆ ಇದನ್ನ ಈ ಪಾಯಿಂಟ್ ಸಿನಿಮಾದಲ್ಲಿ ಇರೋದು.
Line man ಅನ್ನೋದು ಅವನ ಪ್ರೊಫೆಷನ್. ಅದ್ರಲ್ಲಿ ಆದ್ರೂ ಅವನು ಯೋಚನೆ ಮಾಡೋ ಥಾಟ್ ಪ್ರೊಸೆಸ್ ಬೇರೆ ಇರುತ್ತೆ. ನನ್ಗೆ ಅದು ಬೇಕಾಗಿತ್ತು. ಈಗ ನಾವು line man ಮಳೆಯಲ್ಲಿ ಆ, ನೆನೀತಾ ಇದ್ದಾನೆ, ಇದಾಗ್ತಿದ್ದಾನೆ ಅಂತ ತೋರಿಸ್ಬಿಟ್ಟಿದ್ರೆ ಡಾಕ್ಯುಮೆಂಟ್ರಿ.
ಹೌದು.
ಆ ಒಂದು ಡಿಗ್ನಿಟಿ ಆಫ್ ಲೇಬರ್ ಅಂತ ಇರುತ್ತೆ ಎಲ್ಲರಿಗೂ. ಈಗ ನೀವು ಈ ಖಾಕಿ ಹಾಕೋರು ಎಲ್ಲರೂ ಹಂಗೇನೆ. ನಾವು ಯಾರು ಕಂಪ್ಲೇಂಟ್ ಹೇಳ್ತೀವಲ್ಲ, ಅವರೆಲ್ಲ ದೇವರೇನೆ. ಯಾರು ಸಾಲ್ವ್ ಮಾಡ್ತಾನೋ ಅವನು. ನಾನು ನಮ್ಮ ಅಪ್ಪನ ಹತ್ರ ಒಂದು ಕಂಪ್ಲೇಂಟ್ ಹೇಳ್ತೀನಿ, lineman ಹತ್ರ ಹೇಳ್ತೀನಿ, ದೇವ್ರ ಹತ್ರ ಹೇಳ್ತೀನಿ. Whoever solves our problem, they are all God ಅನ್ನೋದು ನನ್ನ ಪಾಯಿಂಟ್ ಆಫ್ ವ್ಯೂ. ಸೊ ಆ ಇವನು ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಿಮ್ಗೆ line man ಪ್ರೊಫೆಷನ್ಗೂ ಮೀರಿ ಒಂದು ಹೇಳ್ತಾನೆ.
And ಅಂಡ್ ಈ ಚಿಕ್ಕ ಹಳ್ಳಲ್ಲಿ lineman is like a family member.
ಅದು ಬೇಕಾಗಿದ್ದು.
ಏನ್ ಜಗಳ ಆಯ್ತಾ, ಏನಾಯ್ತು, ಈ motor issue, so that is more of what is a lineman's role than just switching on power, ಅಲ್ವಾ?
Line man is not connecting the power in this. Line man ಜನಗಳನ್ನ connect ಮಾಡಿ.
Connecting people.
Connecting people is the actually ಆಗ್ಬೇಕಾಗಿರೋದು ಹಂಗೆ. ಎಲ್ಲರೂ ನಾವು ನಾವು ಕನೆಕ್ಟ್ ಆಗ್ಬೇಕು, ಕನೆಕ್ಟ್ ಮಾಡ್ಕೋಬೇಕು. ಅದನ್ನ line man ಥ್ರೂ ಅವನ್ ಪ್ರೊಫೆಷನ್ ಅಲ್ಲಿ ಹೇಳ್ತಾರೆ.